Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನಾ ರೀತಿಯ ನೆಕ್ಲೆಸ್ ಆಗಿರ್ಬೋದು, ಮಾಂಗಲ್ಯ ಚೈನು, ಇಯರಿಂಗ್ಸು, ಒಳ್ಳೊಳ್ಳೆ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆಗುವಂಥ ಲೈಟ್ ವೈಟ್ ಡಿಸೈನ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂಥ ಒಂದು ಕಲೆಕ್ಷನ್ನ ನಿಮಗೋಸ್ಕರ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗಾದರೆ ಬನ್ನಿ, ನಾನೀಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ನೋಡ್ತಾ ಇರ್ಬೋದು. ಇದು ತುಂಬಾ ಒಂದು ಆರ್ಟಿಫಿಷಿಯಲ್ ಆಗಿ ಸಿಗ್ತಾ ಇದೆ ಫ್ರೆಂಡ್ಸ್. ನಾನು ಒಂದಾತನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರೋದು ನೀವು ಗಮನಿಸ್ಬೋದು. ಯಾಕಂದರೆ ಈ ಒಂದು ಇಯರಿಂಗ್ಸು ತುಂಬಾ ಗ್ರ್ಯಾಂಡಾಗಿದೆ. ಸೊ ಹೊಸ್ದಾಗಿ ಬಂದಿರುವಂಥ ಲೈಟ್ ಏಯ್ಟ್ ವೇಟ್ ಏಯ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ. ಮತ್ತು ಬನ್ನಿ, ಮತ್ತೊಂದು ನಿಮಗೆ ಕೊಳಚೇನ್ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ಇದು ಬಂದು 5 ಗ್ರಾಮ್ಗೆ ಸಿಗ್ತಾ ಇದೆ, 5.6 ಗ್ರಾಮ್ಗೆ ಸಿಗ್ತಾ ಇದೆ. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ಲಲಿತ್ ಜ್ಯುವೆಲರ್ಸ್ ಕಡೆಯವರಿಂದ ತುಂಬ ಆಫರ್ ಇದೆ ಫ್ರೆಂಡ್ಸ್. ತುಂಬಾ 5 ಗ್ರಾಮ್ಸ್ಗೆ ಡಾಲರ್ ಸಮೇತ ಮಾಡಿಸ್ಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದರೂ ಈ ಒಂದು ಕೊಳಚೇನ್ ಡಿಸೈನ್ ಇಷ್ಟ ಆದರೆ, ಸೊ ನೀವೇನಾದರೂ ಮಾಡಿಸ್ಕೊಬೇಕು ಅಂತ ಇದ್ದರೆ, ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಓಕೆನಾ, ದಯವಿಟ್ಟು ನೀವು ಲಲಿತಾ ಜ್ಯುವೆಲರ್ಸ್ ಹತ್ರ ನೀವು ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿದ್ರೆ ಸೊ ಅವರೆಲ್ಲ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಮಾಂಗಲ್ಯ ಚೈನ್ ಡಿಸೈನ್ಸ್ನೇ ಜಾಸ್ತಿ ತೋರಿಸ್ತಾ ಇರ್ತೀನಿ. ಅದರಲ್ಲಿ ಇದೊಂದು ಹೊಸ ಡಿಸೈನ್ಸ್ ಅಂತಲೇ ತಿಳ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಮಾಂಗಲ್ಯ ಚೈನ್ ಎರಡೆಳೆಯಲ್ಲಿ ಬಂದಿದೆ. ಸೊ 21 ಗ್ರಾಮ್ಗೆ ಸಿಗ್ತಾ ಇದೆ, ಓಕೆನಾ. ನೆಕ್ಸ್ಟ್ ಇದು ಬಂದು NJ jewellers ಅವ್ರ ಕಡೆಯಿಂದ ಅವರು ಈ ಒಂದು ಬ್ರೀಫಾಗಿ ತೋರಿಸ್ತಾ ಇದ್ದಾರೆ ಮಾಂಗಲ್ಯ ಚೈನ್ ಯಾವ ರೀತಿ ರೆಡಿ ಆಗಿದೆ. ಕೇವಲ 21 ಗ್ರಾಮ್ಗೆ ಈ ರೀತಿ ಡಿಸೈನ್ಸ್ ನಿಮಗೆ ಏನಾದರೂ ಮಾಡಿಸ್ಕೊಬೇಕು ಅಂತ ಇದ್ದರೆ, ಸೊ ನೀವು NJ jewellers ಅವ್ರಿಗೆ, ಸೊ ಅವ್ರ ನಂಬರ್ ಸಹ ಸ್ಕ್ರೀನ್ ಮೇಲೆ ಕೊಟ್ಟಿದ್ದಾರೆ. ನೀವು ಅವ್ರ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ಲು ಡೀಟೇಲ್ಸ್ ಅವ್ರು ಹೇಳ್ತಾರೆ ಅಂತಲೇ ಹೇಳ್ಬೋದು, ಓಕೆನಾ. ಮತ್ತು 21 ಗ್ರಾಮ್ಗೆ ಸಿಗುತ್ತೆ ಅಂತ ನೀವೇನು ಯೋಚನೆ ಮಾಡಬೇಡ್ರಿ. 15 ಗ್ರಾಮಿಂದ 20ರ ಒಳಗೂ ಸಹ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಸೊ ಅವರು ವೇರ್ ಮಾಡಿ ನೀವೇನಾದರೂ ಮಾಂಗಲ್ಯ ಚೈನ್ ಈ ಥರ ಡಿಸೈನ್ಸ್ ಮಾಡಿಸ್ಕೊಂಡು ಏನಾದರೂ ನೀವು ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು ಅವರು ಬ್ರೀಫಾಗಿ ಇಲ್ಲಿ ತೋರಿಸ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಎರಡೆಲೆ ಮೇಲೂ ಇದೆ, ಒಂದೆಳೆ ಮೇಲೂ ಇದೆ ಅನ್ನೋ ಡಿಸೈನ್ಸ್ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಮತ್ತು ಕರಿಮಣಿ ಡಿಸೈನ್ಸು ಸಹ ಅದರಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ, ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ. ಹಾಗಾದರೆ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಈ ಒಂದು ಡಿಸೈನ್ಸ್ ಇಯರಿಂಗ್ಸ್ನ ನೀವು ನೋಡೇ ಇಲ್ಲ ಅಂದ್ಕೊತೀನಿ, ಯಾಕಂದರೆ ಹೊಸ್ದಾಗಿ ಬಂದಿರುವಂಥ ಡಿಸೈನ್ಸ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಕೇವಲ 5 ಗ್ರಾಮ್ಗೆ ಸಿಗ್ತಾ ಇದೆ. ನಿಮಗೆ ಈ ಒಂದು ಇಯರಿಂಗ್ಸ್ ಇಷ್ಟ ಆದರೆ ಸೊ ಒಂದೇ ಒಂದು ಫೋಟೋ ತೆಗೆದು ಮಡಿಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಮತ್ತೊಂದು ರಿಂಗ್ ತೊಗೊಂಬಂದಿದ್ದೀನಿ. ಈ ಒಂದು ಹ್ಯಾಂಡ್ ರಿಂಗ್ ಅಂತೂ ತುಂಬಾ ಕಡಿಮೆ ಗ್ರಾಮ್ ಸಿಗ್ತದೆ. ಕೇವಲ 3 ಗ್ರಾಮ್ಗೆ ಗೋಲ್ಡ್ ರಿಂಗ್ ಅಂತಲೇ ಹೇಳ್ಬೋದು. ಅಟ್ರಾಕ್ಟಿವ್ ಆಗಿ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. 22 ಕ್ಯಾರೆಟ್ ಈ ಒಂದು ರಿಂಗ್ ಏನಾದರೂ ಮಾಡಿಸ್ಕೊಬೇಕು ಅಂದರೆ ಸೊ ಇದ್ರ ಫೋಟೋನ ನೀವು ಒಂದು ಸ್ಕ್ರೀನ್ಶಾಟು ತೊಗೊಂಡು ಮಡಿಕೊಳ್ಳಿ ಸಹ. ಹಾಗೆ ಏನಾದರೂ ನೀವು ಈ ಥರ ತೊಗೊಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸೊ ಅವರು ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ತಾರೆ. ನಿಮಗೆ 3 ಗ್ರಾಮ್ಗೆಲ್ಲ ಇಷ್ಟು ಮುದ್ದಾಗಿರುವಂಥ ಒಂದು ಹ್ಯಾಂಡ್ ರಿಂಗ್ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ, ಮತ್ತೊಂದು ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇದು ಬಂದು ಸೊ ನೀವು ಬ್ರಾಸ್ಲೈಟ್ ಆಗು ಯೂಸ್ ಮಾಡ್ಬೋದು, ಹಾಗೆ ಮತ್ತು ಬ್ಯಾಂಗಲ್ಸ್ ಆಗು ಯೂಸ್ ಮಾಡ್ಬೋದು. ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ಈ ಒಂದು ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.